ನಮಸ್ಕಾರ ರೀ ದೊಡ್ಡ ಮಂದಿ, ಇವತ್ತು ನಾವು ಎಲ್ಲಿ ಹೊಂಟೇವ್ ಅಂದ್ರೆ ಕೊಣ್ಣೂರ ಕರಿಸಿದ್ದೇಶ್ವರ ದೇವಸ್ಥಾನಕ್ಕೆ ಬರ್ರಿ ಹೋಗೋಣ.
ಮ್ಯಾರ ನೋಡುನ ಬಾರೋ ಕೊಣ್ಣೂರಿನ ಬಂಡರ ಜಾತ್ರೆ ಭಕ್ತರ.
ಹಂಗೆ ಶ್ರೀ ದೇವಿ ದರ್ಶನ ಮಾಡ್ಕೊಂಡು ಹೋಗೋಣ ಬರ್ರಿ. ಇಲ್ಲಿ ಪ್ರತಿಯೊಬ್ಬರು ಯಾರೇ ಅಲ್ಲಿ ಇಲ್ಲಿ ಗಾಡಿ ತರಬಿ ದರ್ಶನ ಪಡ್ಕೊಂಡು ಹೋಗ್ತಾರೆ. ನಾವು ಕೊಣ್ಣೂರು ಕರಿಸಿದ್ದೇಶ್ವರ ಗುಡಿಗೆ ಬಂದೇ ಬಿಟ್ಟೆವು ನೋಡಪ್ಪ. ಬರ್ರಿ ಹೋಗೋಣ, ಒಳಗೆ ಹೆಂಗೈತೆ ನೋಡಮ್ಮ. ಆದರೂ ಮಂದಿ ಭಾಳ ಐತ್ರಿ. ಬರ್ರಿ ನಾವು ದರ್ಶನ ಮಾಡೋಣ, ನೀವು ದರ್ಶನ ಮಾಡಕತ್ರಿ. ಬರ್ರಿ ಹೋಗೋಣ.
ಈಶ್ವರ ದೇವ್ರು ಇಲ್ಲಿಗೆ ಬಂದಿದ್ರ?
ಇಲ್ಲಿಗೆ ಬಂದದ್ದು ಮಾತ್ರ ಅಲ್ಲ, ಇಲ್ಲೇ ನೆಲೆಸಿದ್ದು.
ನಾವು ದೇವ್ರ ದರ್ಶನ ಮಾಡಕ್ಕೆ ಪಾಳೆ ಹಚ್ಚೇ ಬಿಟ್ಟೆ ನೋಡ್ರಿ. ಒಳಗೆ ಫೋನ್ ಅಲಾವಿಲ್ಲ ಲಾಸ್ಟ್ ಇಲ್ಲಿ ನೋಡ್ರಿ. ನಾವು ಸೀದಾ ಪ್ರಸಾದಕ್ಕೆ ಬಂದ ಬಿಟ್ಟು ನೋಡ್ರಪ್ಪ. ಹಂಗೆ ನಮ್ಮ ಹುಡುಗ್ರ ಜೊತೆ ನಾವು ಪ್ರಸಾದ ಮಾಡಕ್ಕೆ ಕೂತ ಬಿಟ್ಟೆ ನೋಡಪ್ಪ. ಇನ್ನು
बघा बघा कशी तोऱ्यानं चालतय, चालताना हिची कंबार हलतय नागिनी.
ನಾವಿನ್ನು ದರ್ಶನ ಮುಗಿಸ್ಕೊಂಡು ಹೊಂಟೇವ್ ಬರ್ರಿ.
ಕೊಣ್ಣೂರ್ ಕಣ ರೆಡಿ ಆಗೈತೆ ನೋಡ್, ನಾ ಟಗರ ಹಾಕೊಂಬರೋರು ಹಾಕೊಂಬರ್ರಿ.
ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊಂಟೇವ್ ನೋಡ್ರಿ ನಮ್ಮೂರ ಕಡೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.